MUDA ಹಗರಣದಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು. ಆದರೆ ಮುಡಾ ಹಗರಣದ ಸತ್ಯಕಥೆಯನ್ನು ಬಿಚ್ಚಿಡೋದಕ್ಕೆ ಮೈಸೂರಿನಲ್ಲಿ ವೇದಿಕೆಯೊಂದು ಸಿದ್ಧವಾಗ್ತಾ ಇದೆ. ಮುಖ್ಯಮಂತ್ರಿಗಳೇ ನಾಳೆ ಸತ್ಯಶೋಧನೆಯ ವರದಿಯನ್ನು ಮಂಡಿಸ್ತಾ ಇದ್ದಾರಂತೆ. ಇನ್ನೊಂದು ಕಡೆಯಲ್ಲಿ ಸಿಎಂ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ಗೆ ದೂರು ದಾಖಲಾಗಿದ್ದು ಅದರ ವಿಚಾರಣೆ ನಾಳೆಯೇ ಆಗುವಂತಹ ನಿರೀಕ್ಷೆ ಇದೆ.
ಮೈತ್ರಿ ಪಾದಯಾತ್ರೆಗೂ ಮೊದಲೇ ಮೈಸೂರಲ್ಲಿ ನಾಳೆ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಜನಾಂದೋಲನ ಸಮಾವೇಶ ನಡೆಯುತ್ತಿದೆ. ಸಿಎಂ ಸಿದ್ದರಾಮಯ್ಯ ಪರ ಇರೋ ಅಹಿಂದ ನಾಯಕರ ಗುಂಪು ಸಮಾನ ಮನಸ್ಕರ ಕೂಟ ಈ ಜನಾಂದೋಲನ ಸಭೆಯನ್ನ ಆಯೋಜಿಸಿದೆ. ಇದಕ್ಕೆ ಮಹಾರಾಜ ಕಾಲೇಜು ಗ್ರೌಂಡ್ ಸಿದ್ಧವಾಗಿದೆ. ಜನಾಂದೋಲನ ಸಮಾವೇಶಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಮೈಸೂರಲ್ಲೇ ಬೀಡು ಬಿಟ್ಟಿದ್ದಾರೆ. ಪಕ್ಷದ ಪ್ರಮುಖರ ಜೊತೆ ಮಾತುಕತೆ ನಡೆಸಿದ್ರು. ದೊಡ್ಡ ಮಟ್ಟದಲ್ಲಿ ಜನ ಸೇರುವ ಬಗ್ಗೆ ಖಾತ್ರಿಪಡಿಸಿಕೊಂಡ್ರು. ಪ್ರತಿಪಕ್ಷಗಳ ಮೇಲೆ ಪ್ರಹಾರ ಮಾಡಲು, ತಮ್ಮ ಮೇಲಿರುವ ಆರೋಪಗಳಿಗೆ ಉತ್ತರ ಕೊಡಲು ತಯಾರಿ ನಡೆಸುತ್ತಿದ್ದಾರೆ.
ಅವರು ತಪ್ಪು ಮಾಡಿದ್ವಿ ಅವರೇ ಒಪ್ಕೊಂಡು ಪರ್ಯಾಯ ಕೊಡ್ತೀವಿ ಅವರೇ ಹೇಳಿ. ಈ ಎಲ್ಲಾ ಜೆಡಿಎಸ್ ಬಿಜೆಪಿಯ ಮೂಡ ಸದಸ್ಯರುಗಳ ಮುಂದೆನೆ ನಾವು ತಪ್ಪಾಗಿದ್ರೆ ಎಲ್ಲರೂ ಸೇರಿ ಅರ್ಜಿ ಸಹಿ ಮಾಡ್ಕೊಂಡು ಕೊಟ್ಬಿಟ್ಟು ಈ ಎಲ್ಲ ಕತೆ ಕಟ್ಕೊಂಡು ವಿಷಯನೇ ಇಲ್ಲ.
ಒಂದೇ ಊರು, ಒಂದೇ ಮೈದಾನ, ಒಂದೇ ಸ್ಟೇಜ್, ಒಂದೇ ಕಡೆ ಆಡಳಿತ ವರ್ಸಸ್ ಪ್ರತಿಪಕ್ಷ ಬಲ ಪ್ರದರ್ಶನ. ನಾಳೆ ಕಾಂಗ್ರೆಸ್ ಜನಾಂದೋಲನ ಸಮಾವೇಶ ಆಯೋಜಿಸುತ್ತಿರುವ ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲೇ ದೋಸ್ತಿ ಪಕ್ಷಗಳ ಪಾದಯಾತ್ರೆಯ ಸಮಾರೋಪ ಸಮಾವೇಶ ನಡೆಯಲಿದೆ. ಒಂದೇ ಮೈದಾನ ಮತ್ತು ಒಂದೇ ವೇದಿಕೆಯಲ್ಲಿ ಎರಡು ಕಾರ್ಯಕ್ರಮಗಳು ನಡೆಯಲಿವೆ. ಕೇವಲ ಬ್ಯಾನರ್ಗಳು ಮಾತ್ರ ಬದಲಾಗ್ತಿದೆ ಅಷ್ಟೇ. ನಾಳೆ ಕಾಂಗ್ರೆಸ್ನಿಂದ ಒಂದು ಲಕ್ಷ ಜನ ಸೇರಿಸೋಕೆ ಪ್ಲಾನ್ ಆಗಿದ್ರೆ, ನಾಡಿದ್ದು ಬಿಜೆಪಿ ಜೆಡಿಎಸ್ನಿಂದ ಸರ್ಕಾರದ ವಿರುದ್ಧ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಜನ ಸೇರಿಸಲಿದ್ದು, ಸಿಎಂ ರಾಜೀನಾಮೆಗೂ ಡೆಡ್ಲೈನ್ ಫಿಕ್ಸ್ ಮಾಡಿದ್ದಾರೆ.
ಡಿ ಕೆ ಶಿವಕುಮಾರ್ ಬಗ್ಗೆ ನನಗೆ ಬೇಸರನೂ ಇಲ್ಲ, ಅವ್ರ ಬಗ್ಗೆ ಭಯನೂ ಇಲ್ಲ. ಯಾರಿಗೋ ಬೆದರಿಸಿದಾಗ ನನ್ ಬೆದರಿಸೋದಕ್ಕೆ ಆಗೋದಿಲ್ಲ. ಮುಖ್ಯಮಂತ್ರಿಗಳ ರಾಜೀನಾಮೆಯಿಂದ ರಾಜೀನಾಮೆನ ತಡೆಯೋದಕ್ಕೆ ಸಾಧ್ಯ ಇಲ್ಲ.
ಇನ್ನು ಮೈಸೂರು ಸಮಾವೇಶದಲ್ಲೂ ಡಿಕೆ ವರ್ಸಸ್ ಎಚ್ಡಿಕೆ ವಾರಾಗೋದ್ರಲ್ಲಿ ಸಂಶಯವೇ ಇಲ್ಲ. ಯಾಕಂದ್ರೆ ಇವತ್ತು ಡಿಕೆ ಶಿವಕುಮಾರ್ ಕೊಟ್ಟ ಹೇಳಿಕೆ ಸೀದಾ ಎಚ್ಡಿಕೆ ಅವರನ್ನೇ ಟಾರ್ಗೆಟ್ ಮಾಡಿತ್ತು.
ದಳದ ಕಾರ್ಯಕರ್ತರು ಇಲ್ಲ, ದಳದ ಹೊಡೆದಾಡ್ಕೊಳ್ಳಿ ಏನ್ ಬೇಕಾದ್ರೆ ಮಾಡಿ, ಅವ್ರ ಕಾರ್ಯಕರ್ತರು ಇಲ್ಲ. ಈಗ ಕಂಪ್ಲೀಟ್ ಮಂಡ್ಯ, ನಮ್ಮ ರಾಮನಗರ ಜಿಲ್ಲೆ, ಈಗೆಲ್ಲ ನಿಮ್ಮ ಹತ್ರ ವಿಡಿಯೋ ಇದೆಯಲ್ಲ, ಅದೆಷ್ಟು ಜನ ದಳದವ್ರು ಬಂದಿದ್ರು? ಒಂದು ಇಪ್ಪತ್ತೈದು ಭ್ರಷ್ಟಾಚಾರದ ಆರೋಪಗಳಿದೆ. ನಿಮ್ಮ ಕಾಲದಲ್ಲಿ ಏನೇನು ಮಾಡಿದ್ರಿ, ಯಾಕೆ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿದೆ ಅಂತ ಹೇಳ್ಬೇಕು. ನಂದಕ್ಕಿನ್ನ ಉತ್ತರ ಒಂದು ಕೊಡ್ತಾನೆ ಇಲ್ವಲ್ಲ ಅವ್ರು. ಎಷ್ಟೋ ಇದನ್ನ ಮಾಡಿದ್ರೆ, ದಲಿತ ತಂದೆ ಮಾಡಿದೆ, ನುಂಗ್ಬಿಟ್ಟೆ, ಬಂದಿಲ್ಲ, ಏನ್ ದಾಖಲೆ ಬೇಕಲ್ಲ, ಸೊ ಅವೆಲ್ಲ ಹೇಳ್ಬೇಕಲ್ಲ.
ಸಿಎಂ ವಿರುದ್ಧ ಜನಪ್ರತಿನಿಧಿಗಳ ಕೋರ್ಟ್ಗೆ ಅರ್ಜಿ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣ ಸಂಬಂಧ ಮತ್ತೊಂದು ದೂರು ದಾಖಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಮೈಸೂರಿನ ಸ್ನೇಹಮಯಿ ಕೃಷ್ಣ ಖಾಸಗಿ ದೂರು ಸಲ್ಲಿಸಿದ್ದಾರೆ. ಆದರೆ ಎಲ್ಲದಕ್ಕೂ ರೆಡಿ ಅನ್ನೋದು ಮುಖ್ಯಮಂತ್ರಿಗಳ ಘೋಷ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಆಸ್ತಿಯನ್ನು ದೇವರಾಜಿಗೆ ಸೇರಿದ ಕೃಷಿ ಭೂಮಿ ಅಂತೇಳಿ ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಅವ್ರ ಹೆಂಡತಿ ಹೆಸರಿಗೆ ಸುಳ್ಳು ಖಾತೆಯನ್ನು ಕೂಡ ಮಾಡಿಸ್ತಾರೆ. ಇದರ ಆಧಾರದ ಮೇಲೆ ಮೂಡಾದವರು ಅಕ್ರಮವಾಗಿ ನಮ್ಮ ಜಮೀನನ್ನು ಸ್ವಾಧೀನಪಡಿಸಿಕೊಂಡು ನಿವೇಶನ ಹಂಚಿಕೆ ಮಾಡಿದ್ದಾರೆ ಅನ್ನೋ ಕಾರಣ ಇಟ್ಕೊಂಡು ಪರಿಹಾರದ ರೂಪದಲ್ಲಿ ಹದಿನಾಲ್ಕು ನಿವೇಶನವನ್ನು ಅಕ್ರಮ ಪಡೆದಿದ್ದಾರೆ.
ಹಾಕಿ ಸುಳ್ಳು ಕೇಸ್ಗಳು ಹಾಕಿದ್ರೆ ಅದಕ್ಕೆಲ್ಲ ಉತ್ತರ ಕೊಡಕ್ಕೆ ಶಕ್ತಿ ಇದೆ. ಸುಳ್ಳು ಕೇಸ್ಗಳವೆಲ್ಲ ನಿಲ್ಲಲ್ಲ ಕಾನೂನು.
ಸ್ವಪಕ್ಷದ ಎದುರಾಳಿ ಜೊತೆ ಸಿಎಂ ಗೌಪ್ಯ ಸಭೆ. ಮಂತ್ರಿ ಸ್ಥಾನ ಸಿಗದ ಸಿಟ್ಟಲ್ಲಿದ್ದ ಬಿಕೆ ಹರಿಪ್ರಸಾದ್ ಕಳೆದ ಒಂದೂವರೆ ವರ್ಷದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸಲ ಸಿದ್ದರಾಮಯ್ಯರನ್ನ ನಿಂದಿಸಿದ್ರು. ಆದ್ರೆ ನಿನ್ನೆ ರಾತ್ರಿ ಹರಿಪ್ರಸಾದ್ಗೆ ಸಿದ್ದರಾಮಯ್ಯ ಆಹ್ವಾನ ಕೊಟ್ಟಿದ್ರು. ಇಬ್ಬರು ಪ್ರತ್ಯೇಕವಾಗಿ ಮುಖಾಮುಖಿ ಕೂತು ಮಾತುಕತೆ ನಡೆಸಿದ್ರು.
ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡರ್. ಅವರು ಏನ್ ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? ಉಲ್ವೇ ಕುಶಲೋಪರಿ ಮಾತಾಡೋದು ಮತ್ತೆ ಬಹಳ ದಿನದಿಂದ ಭೇಟಿಯಾಗಿರ್ಲಿಲ್ಲ, ಭೇಟಿಯಾಗಿ.
ಕಳೆದ ಒಂದು ವರ್ಷದ ಪ್ರಶ್ನೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ.
ಸಿದ್ದರಾಮಯ್ಯ ಬಿಕೆ ಹರಿಪ್ರಸಾದ್ ಭೇಟಿ ಹಿಂದೆ ಸಾಕಷ್ಟು ಲೆಕ್ಕಾಚಾರವಿದೆ. ಅದೇನೆಂದ್ರೆ, ಮೂಡಾ ವಿಷಯದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಸಿದ್ರೆ ಹೈಕಮಾಂಡ್ ರಾಜೀನಾಮೆಗೆ ಸೂಚಿಸಿದ್ರೂ ಸೂಚಿಸಬಹುದು. ರಾಜೀನಾಮೆ ಪಡೆಯದಂತೆ ಹರಿಪ್ರಸಾದ್ ಮೂಲಕ ಸಂದೇಶ ರವಾನಿಸುತ್ತಿದ್ದಾರೆ ಸಿಎಂ. ಯಾಕಂದ್ರೆ ಬಿಕೆ ಹರಿಪ್ರಸಾದ್ ವರಿಷ್ಠರಿಗೆ ಆಪ್ತರ ಪೈಕಿ ಒಬ್ರು. ರಾಜೀನಾಮೆ ಪಡೆಯದಂತೆ ಸಂದೇಶ ಕಳಿಸುವ ಮೂಲಕ ವಿರೋಧಿಗಳ ಸ್ನೇಹಾನೂ ಸಂಪಾದನೆ ಮಾಡೋ ಪ್ಲಾನ್ ಸಿಎಂ ರದ್ದು. ಹಾಗೆ ಬಿಕೆ ಹರಿಪ್ರಸಾದ್ ಮಾತಿಗೆ ಬೆಲೆ ಸಿಗುವ ವಿಶ್ವಾಸನೂ ಸಿದ್ದರಾಮಯ್ಯರಿಗಿದೆ. ಬಿಕೆ ಹರಿಪ್ರಸಾದ್ ಕೂಡ ಸಾಕಷ್ಟು ಲೆಕ್ಕಾಚಾರ ಹಾಕೇ ಸಿದ್ದರಾಮಯ್ಯನವರ ಪರ ಮಾತಾಡ್ತಿದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಪಡೆದ್ರೆ ಪಕ್ಷಕ್ಕೆ ನಷ್ಟ ಆಗಬಹುದು. ಈಗ ಕಷ್ಟದಲ್ಲಿರೋ ಸಿಎಂ ಕೈ ಹಿಡಿದ್ರೆ ಲಾಭ ಆಗುವ ಗ್ಯಾರಂಟಿ ಇದೆ. ಈಡಿಗ ವರ್ಗದ ಪ್ರಮುಖರಿಂದಲೂ ಹರಿಪ್ರಸಾದ್ಗೆ ಇದೇ ಸಲಹೆ ಬಂದಿದೆಯಂತೆ. ಅಷ್ಟೇ ಅಲ್ಲ, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸಂಪುಟ ಪುನರಚನೆಯಾಗಲಿದೆ. ಆಗ ಮಂತ್ರಿ ಸ್ಥಾನದ ಜೊತೆ ಪ್ರಬಲ ಖಾತೆ ಸಿಗುವ ಲೆಕ್ಕಾಚಾರ ಹಾಕಿದ್ದಾರಂತೆ ಬಿಕೆ ಹರಿಪ್ರಸಾದ್. ಸನ್ನಿವೇಶ ಬಂದ್ರೆ ಸತೀಶ್ ಜಾರಕಿಹೊಳಿ ನೆಕ್ಸ್ಟ್ ಸಿಎಂ. ಬಾಂಬ್ ಹಾಕಿದ ಸಿಎಂ ಆಪ್ತ ಸಚಿವ ಕೆಎನ್ ರಾಜಣ್ಣ. ಸಿದ್ದರಾಮಯ್ಯರನ್ನ ಮೂಡಾ ಹಗರಣ ಸುತ್ತಿಕೊಳ್ಳುತ್ತಿದ್ದಂತೆ ಸಚಿವ ಸತೀಶ್ ಜಾರಕಿಹೊಳಿ ಸಿಎಂ ಜೊತೆ ಅಷ್ಟಾಗಿ ಕಾಣಿಸ್ತಿಲ್ಲ. ಯಾಕೆ ಅಂತ ಪ್ರಶ್ನೆ ಕೇಳಿದ್ದಕ್ಕೆ ಸಚಿವ ಕೆಎನ್ ರಾಜಣ್ಣ ಸತೀಶ್ ಜಾರಕಿಹೊಳಿ ಅಂತರ ಕಾಯ್ದುಕೊಂಡಿಲ್ಲ, ಸಿದ್ದರಾಮಯ್ಯ ಬಿಟ್ರೆ ಅವರೇ ಮುಂದಿನ ಮುಖ್ಯಮಂತ್ರಿ ಅಂತಾನು ಘೋಷಿಸಿದ್ರು.
ಸತೀಶ್ ಜಾರಕಿಹೊಳಿ ಅವರು ಕೂಡ ನಮ್ಮ ಸಮುದಾಯದ ಮುಖಂಡಿದ್ದಾರೆ. ಅವರು ಮುಂದೆ ನಮ್ಮ ರಾಜ್ಯದ ಚುಕ್ಕಾಣಿ ಒಂದು ಕಾಲದಲ್ಲಿ ಹಿಡಿದ್ರು ಕೂಡ ಯಾರು ಆಶ್ಚರ್ಯ ಪಡುವಾಗಿಲ್ಲ.
ಬದಲಾವಣೆ ಜಗದ ನಿಯಮ ಅನ್ನೋದು ಜಗಜ್ಜನಿತ. ಆದ್ರೆ ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಕುರ್ಚಿಯೇ ಬದಲಾಗುತ್ತಾ ಅನ್ನೋದು ಸದ್ಯಕ್ಕೆ ಪ್ರಶ್ನಾರ್ಥಕ. ಎಲ್ಲದಕ್ಕೂ ಕಾಲವೇ ಉತ್ತರಿಸುತ್ತೆ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.